ಮಾಡಿದ್ರೆ ಎಡೆ ಹಿಡಿದ್ರಾತಂತೇಳಿ ಅನ್ಕೊಂಡಿನಿ. ಇವತ್ತು ಅಮಾವಾಸ್ಯೆ ರೀ, ಅಮಾವಾಸ್ಯೆ ಪೂಜೆ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹೂವು ನಾನು ಹರ್ಯಾಕ ಹೋಗ್ಲಿಲ್ರಿ, ನಂದೆಲ್ಲ ಲೇಟ್ ಆಗಿತ್ತಲ್ಲ, ಇನ್ನೂ ಜಳಕನೂ ಮಾಡಿದ್ದಿಲ್ಲ ಅಂತೇಳಿ.
To you, happy birthday to you, happy birthday to you, happy birthday. Dance ಮಾಡು, ಡ್ಯಾನ್ಸ್ ಮಾಡು ಶ್ರೀ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಹಾಯ್, ಎಲ್ಲಿ ಬಂದಿ ನಾವು?
ತಿನ್ನ ನೋಡಕತ್ತಾನ ಓಂಕಾರ.
ಓ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ಫ್ರೆಂಡ್ಸ. ಬರ್ರಿ, ಇವತ್ತು ಅಮಾವಾಸ್ಯೆ, ನನಗೇನು ನೈವೇದ್ಯಕ್ಕೆ ಮಾಡಾಕ ಆಗಿಲ್ಲ ಅಂದ್ರೆ ಮತ್ತು ಹುಡುಗರಿಗೆ ಓಂಕಾರ ಮಕ್ಕೊಂಡಿಂದ ನನ್ನ ಕೆಲಸ ಆಗತ್ತೆ ರೀ. ಅದ್ರ ಮ್ಯಾಗ ನಾನು ಎಲ್ಲ ಮನೆಗಿನಿ ತೊಳ್ಕೊಂಡು ಮತ್ತು ಬಟ್ಟೆ ತೊಳೆದು ಜಳಕ ಮಾಡ್ಕೇಸಿ ಹೊರಗೆ ಬಂದು ದೀಪ ಹಚ್ಚೀನಿ. ಮತ್ತು ಈಗ ಏನಾದರೂ ಪಾಯಸ ಅದು ಮಾಡಿದ್ರೆ ಎಡೆ ಹಿಡಿದ್ರಾತಂತೇಳಿ ಅನ್ಕೊಂಡಿನಿ. ಇವತ್ತು ಅಮಾವಾಸ್ಯೆ ರೀ, ಅಮಾವಾಸ್ಯೆ ಪೂಜೆ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹೂವು ನಾನು ಹರ್ಯಾಕ ಹೋಗ್ಲಿಲ್ರಿ, ನಂದೆಲ್ಲ ಲೇಟ್ ಆಗಿತ್ತಲ್ಲ, ಇನ್ನೂ ಜಳಕನೂ ಮಾಡಿದ್ದಿಲ್ಲ ಅಂತೇಳಿ ನಾನು ಹರಿಲಿಲ್ಲ. ಅಷ್ಟೊತ್ತಿಗೆ ಎಲ್ಲರೂ ಇಲ್ಲಿ ಹೂವು ಹರಿದಿದ್ರು. ಭಾಳ ಟೈಮ್ ಆಗ್ಯದ ಅಂತ ಹೇಳಿ ಕೇಸಿ ಅನ್ನ ಮಾಡೀನಿ ಮಕ್ಕಳಿಗೆ. ಅವ್ರಿಗೆ ಟೈಮ್ ಆದ್ರೆ ಅನ್ನ ಉಣ್ಸಕ್ಕೆ ಬರುತ್ತಾ ಅನ್ಕೊಂಡು ಕೇಸಿ ಬಿಸಿ ಬಿಸಿ ಅನ್ನ ಮಾಡೀನಿ. ಮತ್ತು ಇವತ್ತು ಅಮಾವಾಸ್ಯೆ, ರೊಟ್ಟಿ ಮಾಡಂಗಿಲ್ಲ, ಸಂಡೇನೂ ಕೂಡ ಸ್ವಲ್ಪ ಸ್ಪೆಷಲ್ ಏನಾದರೂ ಇರಲಿ ಅನ್ಕೊಂಡು ಕೇಸಿ ಚೋಲೆ ನೆನೆಕಿದ್ದೆ ರೀ ನಿನ್ನೆ. ನಾನು ಚೋಲೆನ ಕುದಿಸ್ಕೊಂಡಿನಿ, ಯಾಕಂದ್ರೆ ಗೊತ್ತಿತ್ತು ನಂಗೆ ಲೇಟ್ ಆತಂದ್ರೆ ಆಗಂಗಿಲ್ಲ ಅಡುಗೆ ಕೆಲಸ ಅಂತೇಳಿ. ಫಸ್ಟ್ ಚೋಲೆ ಕುದಿಸ್ಕೊಂಡು ಕುಕ್ಕರ್ ತೊಳ್ಕೊಂಡು ನೆಕ್ಸ್ಟ್ ನಾನು ಅನ್ನ ಮಾಡ್ಕೊಂಡೆ ನೋಡ್ರಿ. ಇವಾಗ ಇದನ್ನು ಮೋಸ್ತೀನಂತ ಚೋಲೆ ಮಾಡಕ್ಕೆ ರೆಡಿ ಮಾಡಾಕತ್ತೀನಿ. ಉಳ್ಳಾಗಡ್ಡಿ ಹುರ್ಕೊಂಡೇನಿ ಚಂದಾಗ ಈ ಥರ ಕೆಂಪಾಗಂಗ. ಆಮೇಲೆ ಇಷ್ಟೇ ಕೊಬ್ಬರಿ ಹಾಕ್ತೀನಿ ರೀ, ಸಾಕು. ಬರೀ ಉಳ್ಳಾಗಡ್ಡಿ ಟಮಾಟಿ ಮ್ಯಾಗಡೆ ಮಾಡಿದ್ರೆ ಚಂದ ಅನ್ಸುತ್ತೆ UP style. ನಾನು ಒಂಚೂರು ಕೊಬ್ಬರಿ ಮನ್ನಿದಿತ್ತು ಅಂದ್ಕೊಂಡು ಇದಿಷ್ಟು ಕೊಬ್ಬರಿ ಹಾಕ್ಕೊಂಡಿನಿ, ಹುರ್ಕೋತೀನಂತ ಬರ್ರಿ. ತಳಗ ಉಳ್ಳಾಗಡ್ಡಿ, ಬಿಸಿ ಟಮಾಟಿ ಮಿಕ್ಸಿಗೆ ಹಾಕ್ಕೊಂಡು ನೆಕ್ಸ್ಟ್ ಇದೊಂದಿಷ್ಟು ಕೊಬ್ಬರಿ ಮಿಕ್ಸಿಗೆ ಹಾಕೊಂಬಿಡೇನ್ರಿ. ಹುರಿದ ಕೊಬ್ಬರಿ, ಹಸಿ ಕೊಬ್ಬರಿ ಭಾಳ ಇಷ್ಟ. ಚಂದ ಹುರಿದೀನಿ ಎಣ್ಣೆಗ, ಇನ್ನೂ ತಿನ್ನಕತ್ತೀನಿ ನೋಡ್ರಿ. <laughs> ಹಾಯ್ ರೀ ಫ್ರೆಂಡ್ಸ್, ಬರ್ರಿ, welcome to my channel. ಸದ್ಯಕ್ಕೆ ನಾನು ಚೋಲೆ ಮಾಡತ್ತೀನಿ ರೀ. ಚೋಲೆ ಮಾಡಿಂದ ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕೊಂಡು ಅಸೆಂಬ್ರ ಮಾಡ್ತೀನಿ, ಮಜ್ಜಿಗೆ ಸಾಂಬಾರು ಮಾಡ್ತೀನಿ. ಟೈಮ್ ಇಲ್ಲ ನನಗೆ, ಟೈಮ್ ಕಮ್ಮಿ ಐತಿ. ಹಾಗಾಗಿ ಒಂಚೂರು ಅಡ್ಗೆ ಪಟ್ ಪಟ್ ಮಾಡ್ಬೇಕಂತ ಅನ್ಕೊಂಡಿನಿ ರೀ. ಅನ್ನ ಅಂತೂ ಮಾಡಿನ, ಒಂದು ಸ್ವಲ್ಪ ಹಾಲು ಕಾಸ್ಕೊತೀನಿ. ಹಾಲು ಕಾಸ್ಕೊಂಡಿಯಪ್ಪ ಅಂತಂದ್ರೆ ಅವರಿಬ್ಬರಿಗೆ ಉಣ್ಸಾಕ ನನ್ಗೆ ಅನುಕೂಲ ಆಗುತ್ತೆ. ಆಮೇಲೆ ಮತ್ತೆ ಲೇಟ್ ಆದ್ರೂ ಚಿಂತಿಲ್ಲ, ನೋಡ್ತೀನಿ ರೀ. ಸದ್ಯಕ್ಕೆ ಪಲ್ಯ ಒಂದು ಮಾಡಿ ಕುದಿಯಕ್ಕೆ ಇಟ್ನಿಯಪ್ಪ ಅಂದ್ರೆ ನಡಿತೈತ್ರಿ. ಚಪಾತಿ ಮಾಡೋದು, ರೊಟ್ಟಿ ಆದ್ರೆ ಲೇಟ್ ಆಗ್ತಿತ್ತು. ಚಪಾತಿ ಒಂದು ಸ್ವಲ್ಪ ಹಿಟ್ಟು ನಾದಿಟ್ಟಿದ್ರೆ ನನಗೆ ಪರವಾಗಿದ್ದಿಲ್ಲ. ಹಿಟ್ಟನ್ನು ನಾದಿಲ್ರಿ ನಾನು.
ಕರ್ಬೇವು ತಂದಾರ ನಮ್ಮ ಮನೆಯವ್ರು ನಿನ್ನೆ. ಅಷ್ಟು ಸರಿ ಇಲ್ರಿ ಇದು, ಒಂಥರ ರೋಗ ಹತ್ತಿದಂಗೆ ಆಗೈತಿ, ಕಚ್ಚ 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 ಅಂತ ಹೇಳಿ. ಅದಕ್ಕೆ ಅದನ್ನ ಫ್ರಿಜ್ನಾಗೂ ಇಟ್ಟಿಲ್ಲ, ಸ್ವಚ್ಛನೂ ಮಾಡಿಲ್ರಿ. ಅಲ್ಲ ಪೇಸ್ಟ್ ಇದು ಒಂದ್ ಚೂರೇ ಚೂರು ಇದನ್ನ ಮಾಡ್ಬೇಕಿತ್ರಿ ನಾನು. ಅಲ್ಲ ಬೆಳ್ಳುಳ್ಳಿ ಹುರ್ಕೊಂಡಿದ್ದೆ ಅಂದ್ರೆ ಚಂದ ಅನಿಸ್ತಿತ್ತು. ಯಾಕೆ ಹುರ್ಕೊಂಡಿಲ್ಲಪ್ಪ ಅಂತಂದ್ರ ಬೆಳ್ಳುಳ್ಳಿ ಇಲ್ರಿ ಮನ್ಯಾಗ, ತರ್ಬೇಕು ಇವತ್ತ ಹೋಗಿ. ಸುಮ್ಮ ಒಂದ್ 4 ಗಡ್ಡಿ ಅದಾವು. ಒಂದ್ ವೇಳೆ ಅನ್ಕೊಳ್ಳೋದಾಗುತ್ತೆ ತರ್ತೀನಿ ಅಂತೇಳಿ ತರೋದಾಗಿಲ್ಲ ಅಂತಂದ್ರ ಅವು ಬೇಕಾಗ್ತಾವ ನನಗ. ಅಲ್ಲ ಪೇಸ್ಟ್ನು ಐತಲ್ರಿ, ಸುಮ್ಮನೆ ಅಲ್ಲ ಬೆಳ್ಳುಳ್ಳಿ ತರೋದಾಗಲ್ಲ, ಪೇಸ್ಟ್ ಮಾಡೋದಾಗಲ್ಲ ಅಂತೇಳಿ ಅಲ್ಲ ಪೇಸ್ಟ್ ತಂದೀನಿ 50 ರೂಪಾಯಿ ಕೊಟ್ಟೇಸಿ. ಕೈ ಉಲಕಿತ್ತ ಕೈ ಉಲಕಿತ್ತ ಮಾಮ. ಅದು ಭಾಳ ಇಷ್ಟ ರೀ ನನಗೆ ಅಡ್ವರ್ಟೈಸ್ಮೆಂಟ್. ಕೈ ಉಲ್ಲಕಿತ್ತ ಕೈ ಉಲ್ಲಕಿತ್ತ ಮಾಮ. ಚಿನ್ನಮ್ಮ, ನಮ್ಮ ಚಿನ್ನಮ್ಮ ಸಿಡಿತೈತಪ್ಪ ಈಗ. ಅಲ್ಲ ಪೇಸ್ಟ್ ಅದ್ರೊಳಗೆ ಏನೂ ಇಲ್ಲ. ಅದ್ರೊಳಗ ಉಳ್ಳಾಗಡ್ಡಿ ಜಾಸ್ತಿ ಇದ್ದು ಅಂದ್ರೆ ಸಿಡಂಗಿಲ್ಲ, ಉಳ್ಳಾಗಡ್ಡಿ ಕಮ್ಮಿ ಇತ್ತಂದ್ರೆ ಸಿಡಿತೈತಿ. ಇಳಿಯಪ್ಪ. ಏ ಹೋಗೋಗ. ಒಬ್ರೊಬ್ರು ಭಾಳ ಜಂಜಾಟ ತೋತಾರೆ. ರಚಿತಾನು ಅಷ್ಟೇ, ಅಡ್ಗೆ ಮಾಡೋದಿತ್ತು ಏನಾರ ಮಾಡೋದಿತ್ತಂದ್ರ ಜನ ಜಂಜಾಟ ತೋತಾಳ. ಹೂವಾ ಚೂಲೆ ಮಾಡ್ಬೇಕಾ ಚೂಲೆ ಮಾಡ್ಬೇಕಾ ಅಂತೇಳಿ. ನಾನು ಅಷ್ಟು ಕಷ್ಟಕ್ಕೆ ಬೀಳಕ್ ಹೋಗಲ್ರಿ. ಭಾಳ ಒಂಥರ ಎದಿಮೆ ಮಾಡ್ದಂಗೆ ಮಾಡ್ತಾಳೆ. ಕಣ್ಣಿಲೆ ನೋಡಿ ಹಾ ಅಂತಂತಾಳ್ರಿ. ಅದು ನಮ್ಮ ಮಮ್ಮಿ ಹೇಳ್ತಾಳೆ, ಕಣ್ಣು ಹೇಳಿ ಕೈ ಏನೋ ಅಂತೇಳಿ. ಹಂಗತ್ತೆ ಮಾಡೋದಿತ್ತ ಪಟ ಪಟ ವಜ್ಜಿನ ಅನ್ಸಂಗಿಲ್ರಿ, ಮತ್ತು ದೊಡ್ಡ ಕೆಲಸನೂ ಅಂತನೂ ಅನ್ಸಂಗಿಲ್ಲ. ಮಾಡಕ್ ಹತ್ತಿದ್ನಿ ಅಂದ್ರ ಮಾಡ್ಬೇಕು ಮಾಡ್ಬೇಕಂತ ಅನ್ಕೊಂತ ಕುಂತ್ವಿ, ಅದು ಭಾಳ ಇದು ಆದಂಗೆ ಆಗತ್ತೆ ರೀ. ಕೊಬ್ಬರಿ ತುರಿದು ಹುರಿದು ಮಾಡಾಕ ಭಾಳ ಇದು ಆದಂಗೆ ಆಗುತ್ತೆ, ಜಂಜಾಟ ಅದು ಆಗುತ್ತೆ ಇಲ್ಲ ಅನ್ನಲ್ಲ. ಮತ್ತು ಜಾಸ್ತಿ ಮಾಡೋದಿತ್ತಂದ್ರೂ ನಾನು ಉಳ್ಳಾಗಡ್ಡಿ ಟಮಾಟೆ ಎರಡೇ ಹಾಕ್ತೀನಿ ರೀ. ಇದು UP ಅವರು ಉಳ್ಳಾಗಡ್ಡಿ ಟಮಾಟೆ ಎರಡೇ, ಉಳ್ಳಾಗಡ್ಡಿ ಜಾಸ್ತಿ ಹಾಕ್ತಾರೆ, ಟಮಾಟೆಕ್ಕಿಂತನೂ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ತಾರ. ಮತ್ತು ಅದ್ರ ಮ್ಯಾಗ ಏನು ಹೆಚ್ಚಿನೂ ಹಾಕಂಗಿಲ್ಲ ರೀ.
बांध बांध के।
ಕ್ಯಾ ಅಂಕಲ್?
बांध बांध अच्छा अच्छा, बांध बांध।
ಹಾಂ. ಆಗ ಬ್ಯಾಡ ಅಂತೀನಿಲ್ಲ ಅದ್ನ. ಬಾ ಒಳಗ ಬಾ, ಬ್ಯಾಟ್ ಎಲ್ಲೈತೆ? ಬಾ, ಚಿಲ್ಕ ಹಾಕ್ತೀನಿ ನೋಡ್ ನಾನು, ಬಾ.
ಬಾ ಈ ಕಡೆ ಯಾರೋ ಬಂದಾರ. ಬಾ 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 ಶ್ರೀ ಕೊಡ್ರಿ ನೂರು ಬಾ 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 ಬಾ. ಶ್ರೀ ಸಮ ಸಾಕ್ ಸಾಕಾತ್ರಿ ನನಗ. ರಚಿತಾನು ಇಲ್ಲ, ಊರಿಗೆ ಹೋಗ್ಯಾಳ. ಇವ ಇದ್ರ ಇಷ್ಟು ಮಸ್ತಿ ಮಾಡಕತ್ತಾನ, ಬರ್ರಿ ಹೊರಗ್ ಹೊಂಟನ್ರಿ. ಆಕಿ ಇದ್ಲಂತಂದ್ರ ಸ್ವಲ್ಪ ಅವ್ರ ಮನಿ ಕಡೆ ಹೋಗ್ಕನ್ಲ, ಬಂದಾನ ನೋಡು, ಇಲ್ಲ ಅಂದ್ರ ಫೋನ್ ಮಾಡಿ ಆಕಿನೂ ಕೂಡ ಹೇಳ್ತಿರ್ತಾಳ, ಸರು ಶ್ರೀ ಓಡೋದ್ನ ನೋಡು, ನಮ್ ಕಡೆ ನಿಂದಿರ್ಲಿಲ್ಲ ಹಿಂಗ ಅಂತೇಳಿ. ಈಗ ಆಕಿನೂ ಇಲ್ಲ, ಓಡ್ಬೇಡಪ್ಪ ಅಂದ್ರೆ ಕೇಳವಲ್ಲ ರೀ. ಇವತ್ತು ಅದ್ರೊಳಗ ರವಿವಾರ. ಇವ್ ಸಾಲಿ ಬಿಟ್ಟು ಹುಡುಗರು ಗಾಡಿ ಕಲಿಯೋರು ಸಿಕ್ಕಾಪಟ್ಟಿ ರೋಡ್ ಜಾಮ್ ಆಗತ್ರಿ. ದೊಡ್ಡ ದೊಡ್ಡ ಹುಡುಗರು ಬಾಲ್ ಆಡೋದು, ಅವ್ರ ಇವ್ರು ನೋಡ್ಕೋತ ಆ ಕಡೆ ಈ ಕಡೆ ಹೋದ್ರೆ ಏನ್ ಮಾಡ್ಲಿ ನಾ? ಅವ್ವ, ಮುನಿಂದ ಹೋಗಿ ಹೋಗಿ ದಮ್ ಹತ್ತಿದಂಗ ಆತ್ರಿ. ಇದಕ್ಕೊಂಚೂರು ಗರಂ ಮಸಾಲ ಆ್ಯಡ್ ಮಾಡಿದ್ದೀನಿ ರೀ. ಚೋಲೆ ಮಸಾಲ ಐತಿ, ಸ್ವಲ್ಪ ಸಿಗ್ಬೇಕ್ರಿ. ಏನು ಹಾಕಿ ಕಲಸ್ ಮಾಡಿನೋ ಅದಕ್ಕೆ ಇದಕ್ಕೆ. ಇಲ್ಲ ರೀ, ಚೋಲೆ ಮಸಾಲೆ ಐತಿ. ಏ ಪುಟ ಅಟ್ಟ ತಾ ಓಯ್ ಓ ಮಾ ಪೈಪ್ ಹಿಡ್ದು ಜಗ್ತಾರ್ರಿ ನಮ್ ಗ್ಯಾಸಿಂದ. ಹಾಯ್ ಕರ್ದಾರ, ಹಾಯ್ ಕರ್. ಮೊಬೈಲ್ देखो, ಮೊಬೈಲ್ देखो. ಹಾಯ್ ಕರ್, ಹಾಯ್ ಕರ್. ಒಂಚೂರು ದೊಡ್ಡವರಾದ್ರೆ ನಾಳೆ ನನ್ನ ಮಕ್ಳೆಲ್ಲ ಲವ್ ಮಾಡ್ತಾರೆ. ನಮ್ಮ ಸ್ನೇಹ ಪಿಲ್ಲೆ ಹೆಂಗ್ ಮಾಡ್ತಾರ ಹಂಗತ್ತೆ. ಹಾಯ್ ಕರ್, ಟಾಟಾ ಕರ್, ಟಾಟಾ ಕರೋ, ಟಾಟಾ ಕರೋ ಜಲ್ದಿ. ಮೂಗ್ ನೋಡ್ರಿ ಅಪ್ಪ, ಪಮ್ಮಣ್ಣನ ಮೂಗ. ವಾ, ಟಾಟಾ ಮಾ, ಟಾಟಾ ಮಾ, ಟಾಟಾ. ನಾಚಿ ಬಂದ್ಬಿಡ್ತಾನೆ, ನಾಚಿ ಬರ್ತಾನೆ, ನಾಚಿ ಬರುತ್ತಾನೆ. ಓಕೆ ರೀ, ಬಾಯ್. ಈಗ ಇರ್ಲಿ ನಡಿ, ಈಗ ನೀವು ಅದ್ರಲ್ಲಿ ಹೋಗ್ ನಡಿ, ಶ್ರೀ ಮುಂದಾಗ ನಡಿ. ಹಾಯ್ ಫ್ರೆಂಡ್ಸ್, ಅಲ್ಲಿ ನೋಡ್ರಿ ಬೀಚಿಗೆ ಬಂದೀವಿ. ವಿಡಿಯೋ ತೊಳತ್ತೀನಿ. ಬಟ್ಟಿದು ಮುಂಚೆ ಇಲ್ಲಿ ಇದ್ದಿದ್ದಿಲ್ಲ ಇಷ್ಟು ಥರ ಬಟ್ಟಿ, ಇಷ್ಟು ಅಂಗಡಿಗಳು. ಇವಾಗ ಸಿಕ್ಕಾಪಟ್ಟೆ ಅಂಗಡಿ ಆಗ್ಯಾವ್ರಿ ನೋಡ್ರಿ. ಬೈನಾ ಬೀಚ್. ಮಾನಿಕಾಯಿ ಬಂದಾವ ನೋಡ್ರಿ. ಇವ್ರಿಬ್ರು ಹೋಗ್ಯಾರ ಈಗ ಪುಡಾರಿಗಳ ಮುಂದೆ. ಟಿಂಗ್ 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 ಟಿಂಗ್. ಹೇಗೆ ಡ್ಯಾನ್ಸ್ ಡ್ಯಾನ್ಸ್. ಬೀಚಿನ ಸೈಡ್ ಅಂಗಡಿ. ವಾ, ಕುಂದ್ರಾಕ ಭಾಳ ಚಂದ ಮಾಡ್ಯಾರ ನೋಡ್ರಿಪ್ಪ. ಕರೆನ ಮೊದ್ಲು ಹಿಂಗೆಲ್ಲ ಇದ್ದಿಲ್ಲ. ಭಾಳ ಚಂದ ಮಾಡ್ಯಾರ್ರಿ.
ಏ ಶ್ರೀ. ಸಲ ಬೀಚ್ ಬಾಳ ಡಿಫ್ರೆಂಟ್ ಅನ್ಸುತ್ತಲ್ಲ?
ಭಾಳ ಬಂದವ ನೀರು.
ಅಲ್ಲ, ಇವಕ್ ರೊಕ್ಕ ಏನು ಕುಂದ್ರಾಕ? ಅಲ್ಲದ ಅಲ್ಲ, ಅವಕ್ ರೊಕ್ಕ ಏನು?
ಹ್ಮ್.
ನಾವು ಈಗ ನಾವು ಕುಂತ್ರ ರೊಕ್ಕ ಈಗ ನಮಗ ನಾನು ಒಮ್ಮೆ ಕುಂತ ಎದ್ದೇಳ್ಬೇಕಲ್ಲ ಅದ್ರ ಮ್ಯಾಗ.
5 ನಿಮಿಷ ಕುಂತ ಹೇಳ್ಬೋದು.
ಫುಲ್ ಚೇಂಜ್ ಆಗೈತ್ ಬೈನಾ. ವಾ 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 ವಾ. ಎಷ್ಟ್ ದಿನ ಆತ್ ನಾವ್ ಬರ್ಲಾರ್ದ ಈ ಕಡೆ?
ಓಮ್ ಓಮ್.
कितना देर है भैया? कितना देर तक है?
हाँ?
कितना देर तक है?
कौन?
आप।
मैं भी जाएगा। क्यों, क्या हुआ?
निकलने वाले थे तो
हाँ।
जितना देर है आप देखते रहिएगा।
ये बनाया क्या क्या है? किससे बनाया हो? रेती से? हाँ, रेती हो?
रेती है।
कौन आपने बनाया?
ಯಾರ್ ಮಾಡ್ಯಾರಂತ?
ಮಾಡ್ಯಾರಂತ ಅವನ ಮಾಡ್ಯಾರ. ಏ ಶ್ರೀ.
ಅಯ್ಯ. ಈಗ ಇದ್ರ ರೊಕ್ಕ ನೋಡು ಹೆಂಗದಲ್ಲ. ಈ ಬಿದ್ದು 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 ಬಿದ್ದು. ಈ ಓಮು.
ओम ओम।
कितना देर है भैया? कितना देर तक है?
हाँ?
कितना देर तक है?
कौन?
आप।
मैं भी जाएगा। क्यों, क्या हुआ?
निकलने वाले थे तो
हाँ।
जितना देर है आप देखते रहिएगा।
ये बनाया क्या क्या है?
बनाया।
किससे बनाया? रेती से? हाँ, रेती हो?
रेती है।
कौन आपने बनाया?
ಯಾರ್ ಮಾಡ್ಯಾರಂತ?
ಮಾಡ್ಯಾರಂತ ಅವನ ಮಾಡ್ಯಾರ. ಏ ಶ್ರೀ.
ಅಯ್ಯ, ಈಗ ಇದ್ರ ರೊಕ್ಕ ನೋಡು ಹೆಂಗದಲ್ಲ. ಈ ಬಿದ್ದು ಬಿದ್ದು ಬಿದ್ದು. To you, happy birthday to you, happy birthday to you, happy birthday. Dance ಕರ, ಡ್ಯಾನ್ಸ್ ಕರ ಶ್ರೀ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಅರೆ ಡಿಂಗ್ ಚಿಕ್ಕ ಡಿಂಗ್ ಚಿಕ್ಕ ಡಿಂಗ್ ಚಿಕ್ಕ. ಅರೆ ಡ್ಯಾನ್ಸ್ ಕರ, ಡ್ಯಾನ್ಸ್ ಕರ ಅಮ್ಮ, ಡ್ಯಾನ್ಸ್ ಕರ, ಆಪ್ ಕರ, ಡ್ಯಾನ್ಸ್ ಕರ, ಡ್ಯಾನ್ಸ್ ಕರ, ಡ್ಯಾನ್ಸ್ ಕರ. ನಮ್ ಶ್ರೀನ ಓಂಕಾರನ ಎಮ್ಮಿ ನೋಡಿ ನೀರಾಗ ಬಿಟ್ಟಂಗ ಆಗೈತಿ. ಮೊದಲೇ ನೀರಂದ್ರೆ ಖುಷಿ ಅವರಿಗೆ. ಓಂಕಾರ್ ಬೂ ಆರೆ, ಓಮು ಬೂ ಆರೆ, ಇದರ್ ಕಿದರ್ ಆರೆ ಬೂ ಅಮ್ಮ ಅಂಜದಿಲ್ರಿ ನಮ್ಮ ಓಮ್ ನೀರಿಗೆ. ಖುಷಿ ನೋಡ್ರಿ ಅವಾಗ ನಗತಾನ. ಬೂ ಬೂ ಬೂ. ಆ. ಅಯ್ಯೋ ಅಲ್ಲೋಡು ಹುಡುಗರು. ತಳಗಿರಾಕ್ತಾರಿಲ್ಲಲ್ಲ ಅಮ್ಮ. ನಡಗಾಕತ್ತಾನ ಶ್ರೀ, ಶ್ರೀ ನಡಗಾಕತ್ತಾನ. ಸಾಕ್ ಬರ್ರಿ, ಇರ್ಲಾ. ನೀರ್ ಕುಡಿಯಾಕತ್ತಾನ ಸಿರಿ. ಖಾರದ ನೀರ ಬಾಯಿ ತಕೊತಾನ ಹಂಗ ಮಣ್ಣು ಹತ್ತಿದ್ದು ಉಗುಳ್ತಾನ ಮಣ್ಣು. ಆ ಬೈಕ್ ರೈಡಿಗೆ ಹೋಗಕ್ ಎಷ್ಟನ ರೊಕ್ಕ?
ತಲೆ ಉಸುಗೈತಲ್ಲ.
ಯಾರ ತಲೆ?
ಮಾರ್ ಮಾರ್.
ಹೌದ.
वो भी एक ही बोली थी ना।
ಶ್ರೀ. ಶ್ರೀ ನೋಡಿ.
ಓಮ್ ಉದ್ರ देखो ಓಂ ಕಾ.
ಹಾಯ್ ಹಾಯ್, ಎಲ್ಲಿ ಬಂದಿ ನಾವು?
ಓಮ್ ತಿನ್ನೋದ್ ನೋಡತ್ತಾನಲ್ಲಿ, ತಿನ್ನೋದ್ ನೋಡಕತ್ತಾನ ಓಂಕಾರ.
ಹಾಂ. ಓ.
ಒಂದ್ ಸುಕ್ಕ ಕೊಡ್ತಾರ, ಒಂದ್ ಕೊಡು ಒಂದ್.
ಓಂ ಓಂ, ಹಾಯ್ ಗರ್.
ಓಮ ಗಡ್ಡ ಕರ. ಬಾಳ ಸುಡಾಕತ್ರಿ ಪಾನಿಪುರಿ.
ಪಾನಿಪುರಿ, ಗೋಬಿ ಮಂಚೂರಿ.
ಗೋಬಿ ಮಂಚೂರಿ. ಇವು ಇಲ್ಲಿ ಬಂದಲ್ಲಿ ತಿನ್ನಾಕ ಬಂಗಾರ, ಒಂದ್ ಬೆಳಿನೂ ಬಿಡಬಾರ್ದು ಅನ್ಸುತ್ತ. ಮನೆ ನಾವ್ ಪಲ್ಯ ಬಂದ ಒಂದ್ ಇಟ್ಟು ಬ್ಯಾಗ್ ಹಾಕೊಳ್ಳೋದು. ಇಲ್ಲಿ ಬಂದಲ್ಲಿ ಇದ್ರ ಜೊತೆಗೆ ಬಾಳ ಟೇಸ್ಟ್ ಅದು. ಕಡ್ಡಿ ಎಲ್ಲಿ ಬಿಟ್ನ ನೀವು ಇದನ್ನ? ಬಾಳ ಸಿಸಿ ಮಾಡ್ಯಾರ. ನಾ ಮೊದ್ಲ ಹೇಳಿದ್ದೆ ಸ್ಪೈಸಿ ಮಾಡ್ರಿ ಅಂತ ಹೇಳಿ, ಬಾಳ ಸಿಸಿ ಮಾಡ್ಯಾರ. ಹೆಂಗ್ ಸುಡ್ತಾವ ನೋಡ್ರಿ.
ಶ್ರೀ, ಹಾ, ವಾವ್ ವಾವ್, ಸಿದ್ದಾಪುರ್, ವಾವ್, ತಿನ್ನು. ತಂಬ ತಂಬ.
ಹಾಯ್ ಫ್ರೆಂಡ್ಸ, ಮತ್ತೆ ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಎಲ್ಲದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ. ಚೊಲ್ಲೆದ್ದು ಪಲ್ಯದ್ದು ವಿಡಿಯೋ ಮಾಡಿದ್ನಿ ನಾನು. ಮಾಡೋ ಟೈಮ್ನಾಗ ಪೂರ ಕಂಪ್ಲೀಟ್ ಆಗಿಂದ ಅಡುಗೆದು ಯಾವ ವಿಡಿಯೋನು ನಾನು ತೊಗೊಳ್ಳಿಲ್ಲ. ಯಾಕಪ್ಪ ಅಂತಂದ್ರೆ ಅದನ್ನ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಾಂದ್ರೆ ನೋಡೋರು ನಾನು ಅದನ್ನ ವಿಡಿಯೋ ಮಾಡಿರ್ತೀನಿ, ನೆಕ್ಸ್ಟ್ ಒಮ್ಮೆ ಬೀಚಿನ ವಿಡಿಯೋ ಬರುತ್ತೆ ನಿಮಗೆ ನೋಡೋಕೆ. ಇದು ಹುಡುಗರು ಹೊರಗಡೆ ಹೋಗ್ಬಾರ್ದು ಅಂತ ಹೇಳಿ ಏನು ಪಳಿ ಹಾಕಿವಿ ನೋಡ್ರಿ ನಾವು. ಆ ಪಳಿನ ಈಗ ಶ್ರೀ ದಾಟಾಕತ್ತನ್ರಿ. ಒಂದು 2-3 ದಿನ ಆಗೈತವ ದಾಟಾಕತ್ತ. ಒಂದ್ಸಲ ಏನೂ ಬಿದ್ದಿದ್ದಿಲ್ಲ. ನಾನು ಹಿಂಗೆ ಅಡ್ಗೆ ಮಾಡ್ಕೋತಾನೆ ಇದು ಮಾಡೋ ಟೈಮ್ದಾಗ ನಿಮಗೆ ಹೇಳಿದ್ನಿ, ಶ್ರೀ ಭಾಳ ಓಡಾಡಕತ್ತಾನ ಮತ್ತು ರಚಿತಾ ಊರಿಗೆ ಹೋಗ್ಯಾಳ, ಆಕಿ ಇದ್ರೆ ನೋಡ್ಕೋತಿರ್ತಾಳ, ಹಿಂಗೆಲ್ಲ ಹೇಳಾಕತ್ತಿದ್ನಿ. ಅದನ್ನ ಮಾಡ್ಕೋತಾನೆ ಮಾಡ್ಕೋತಾನೆ ಬಿದ್ದುಬಿಟ್ಟಾರ. ಅದನ್ನ ದಾಟ್ತಾನೆ ಬಿದ್ದುಬಿಟ್ಟ. ಹಿಂಗೆ ಬೇಡನ ಒಂದು ಸ್ವಲ್ಪ ಪೆಟ್ಟಾಯ್ತು ಇಲ್ಲೆಲ್ಲ. ತುರಂತ ಇಂದಲ್ಲೇನೆ ಇಷ್ಟು ದಮ್ಮ ಗುಮ್ಟಿಗತೆ ಆಯ್ತದು. ಹಂಗಾಕೇಶಿ ಅದು ವಿಡಿಯೋನ ಏನೂ ಮಾಡಕ್ಕೆ ಹೋಗಲಿಲ್ಲ. ಅವ್ರ ಪಪ್ಪನೂ ಮತ್ತು ಹಂಗೆ ಊಟ ಮಾಡ್ಕೇಸಿ ಅವು ಊಟ ಮಾಡಿಸಿ ಒಂದು ಸ್ವಲ್ಪ ಹೊತ್ತು ಮಲಗಿಸ್ಕೇಸಿ ಆಮೇಲೆ ಚೂರು ಮತ್ತು ಇಳಿತ್ರಿ ಅದು. ಅಷ್ಟು ಅಂದ್ರೆ ಅದು ಮುಂದೆ ಹಿಂಗೆ ಸಿಮ್ಟಿನ್ ಟೈಪ್ ಐತಲ್ರಿ, ಇನ್ನೂ ಟೈಲ್ಸಿಗೆ ಬಿದ್ದಿದ್ವು ಅಂದ್ರೆ ಭಾಳ ಕಚ್ಚಾಕಿತ್ರಿ ಅದು. ಆ ಬಿದ್ದ ಅಂದ್ರೆ ಹಿಂಗೆ ಒಂದು ಕೈ ಮತ್ತು ಹಿಂಗೆ ಹಿಡ್ದಿದ್ನು ಅವ. ಹಾಗಾಗಿ ಒಂಚೂರು ಅಷ್ಟು ಆಗಿದ್ದಿಲ್ಲ. ಆ ಟೈಮ್ದಾಗ ಭಾಳ ಆಗಿತ್ತು. ಆ ಟೈಮ್ದಾಗ ಮತ್ತೆ ವಿಡಿಯೋ ಮಾಡಕತ್ರ ಅವ್ರ ಪಪ್ಪ ಇಲ್ಲಿ ಮತ್ತೆ ನನಗೆ ಬೈತಾರ ಅನ್ಕೊಂಡು ಕೇಸಿ ಸುಮ್ಮನೆ ಇಲ್ಲೇ ಒಳಗೆ ಕುಂದ್ರಿಸಿ ಊಟ ಕೊಟ್ಟು ನಾನು ಊಟ ಮಾಡಿದೆ ರೀ. ಹಾಗಾಗಿ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಯಾರೇನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಬೀಚಿಗೂ ಕೂಡ ನಾವು ಹಾಗಾಗಿನೇ ಲೇಟಾಗಿ ಹೋದ್ವಿ, ಜಾಸ್ತಿ ಟೈಮ್ ನಿಂದ್ರಕ್ಕಾಗಲಿಲ್ಲ. ನಾವು ಹೋಗೋಷ್ಟೊತ್ತಿಗೆ 5 ಗಂಟೆ ಆಗಿತ್ತು. ಮತ್ತು ಅವ್ರಿಗೆ ನೀರಾಗ ಇಳಿದ ತಕ್ಷಣ ಒಂದು ಸ್ವಲ್ಪ ಆಟ ಆಡಿದ್ರು. ಆಮೇಲೆ ಥಂಡಿ ಬರಾಕತ್ತ ಅವರಿಗೆ. ಶ್ರೀನೂ ಒಂಚೂರು ನಡಗ್ದಂಗೆ ಮಾಡಾಕತ್ತ, ಸಾಕು ಬಿಡು ಅಂತೇಳಿ ಹೊರಗಡೆ ಜಲ್ದಿ ಬಂದೇವ್ರಿ. ಅನ್ಕೊಂಡಷ್ಟು ನೀರೊಳಗೆ ಆಟ ಆಡೋಕ್ಕಾಗಲಿಲ್ಲ. ಮತ್ತು ನಾನು ಹಾಗಾಗಿ ಸಂಜೆ ಟೈಮ್ದಾಗ ಎತ್ತಿ ಮತ್ತು ಹುಡುಗರು ಏನಾರು ಹಿಂಗೆ ಓಂಕಾರ ಮಲಗಿಸಿದ್ರೆ ಇಲ್ಲೆಲ್ಲ ಬಾಯಿದು ಹಸ್ತಾನ, ನಾನು ನೀರಾಗ ಪೂರ್ತಿ ತೊಯ್ಬಾರ್ದು ಅನ್ಕೊಂಡು ಕೇಸಿ ನಾನೇನು ತೋರ್ಸ್ಕೊಂಡಿದ್ದಿಲ್ಲ. ಅದ್ರೊಳಗೆ ಇವತ್ತು ಅಮಾವಾಸ್ಯೆ ಅಂತೇಳಿ ತಲೆ ತಕ್ಕೊಂಡೇನಿ ರೀ, ಮೊನ್ನೆ ಶುಕ್ರವಾರ ಅಂತ ಹೇಳಿ. ಹಂಗಾಗಿ ಮತ್ತು ನಾಳೆ ಸೋಮವಾರ, ಇವೆಲ್ಲ ಬರ್ತಾವ ಅನ್ಕೊಂಡು ಏನೂ ಮಾಡಕ್ಕೆ ಹೋಗಲಿಲ್ಲ ರೀ ನಾನು. ಸ್ನಾನ ತಲೆ ಅಂತೂ ಒಂದಿಷ್ಟು ಕಚ್ಚಾಗ್ಲಾರ್ದಂಗೆ ಇದನ್ನು ಮಾಡಿದ್ನಿ. ಅಲ್ಲಿಂದ ಸ್ವಲ್ಪ ಪಾನಿಪುರಿ, ಶೇವ್ಪುರಿ, ಪಾನಿಪುರಿ ಇಲ್ಲ ಗೋಬಿ ಮಂಚೂರಿ ಮತ್ತು ಶೇವ್ಪುರಿ ತಿಂದು ಮಾರ್ಕೆಟಿಗೆ ಹೋಗಿ ಅಲ್ಲೊಂದಿಷ್ಟು ಮಾರ್ಕೆಟ್ ಮಾಡ್ಕೊಂಡೆ ರೀ. ಪಾಲಕ್, ಉಳ್ಳಾಗಡ್ಡಿ ರೇಟ್ ಕೇಳಿ 60 ರೂಪಾಯಿ ಕೆಜಿ ಅಂದ್ಕೊಂಡು 1 ಕೆಜಿ ತೊಗೊಂಡೆ ರೀ. ಫಸ್ಟ್ ಚಂದಿದ್ದು ಒಣಗಡ್ಡೆ ಅಂತೇಳಿ ಕೇಸಿ 1 ಕೆಜಿ ತೊಗೊಂಡು ದುಡ್ಡು ಕೊಟ್ಟಿದ್ದು ಗೊತ್ತಾಗತ್ತೆ ನನಗೆ 80 ರೂಪಾಯಿ ಅಂತೇಳಿ. ಇಷ್ಟು ಒಂಥರ ಅನ್ನಿಸ್ತಲ್ಲ. ಮತ್ತು ಮುಂದೆ ಬೇರೆ ಉಳ್ಳಾಗಡ್ಡಿ ಇದ್ದವು ರೀ 50 ರೂಪಾಯಿಗೆ 1 ಕೆಜಿ. ಅವು ಇಲ್ಲಿ ತೋರಿಸ್ತೀನಿ ತಡ್ರಿ. ಅಂದ್ರೆ ಈ ಕೈಗೆ ಈ ಕೈಗೆ ಭಾಳ ಫರಕ್ ಬೀಳತ್ರಿ. ಇಲ್ಲದ ನೋಡ್ರಿ, ಇವು 50 ರೂಪಾಯಿ ಕೆಜಿ ಉಳ್ಳಾಗಡ್ಡಿ, ಹಸಿ ಗಡ್ಡಿ ರೀ ಇವು ಇನ್ನೂ. ಅದ್ರಾಗ ಸಣ್ಣ ಪಿಚ್ಚಿ ಅದಾವು. ಮತ್ತು ಹೀಗೆಲ್ಲ ಸೊಟ್ಟಿ ತೆರೆದು ಇವು ಜಾಸ್ತಿ ದಿನ ತಡೆಯಲ್ರಿ. ಸಸ್ತಾ ಅಂತೇಳಿ ನಾವು ತರೋದಾಗ್ತೈತಿ. ಅವು 1 2 3 ಕೊಳ್ತು ಅಂದ್ರೆ ಇದ್ರೊಳಗೆ ಹೋಗ್ಬಿಡ್ತೈತಿ ಅದು ಉಳ್ಳಾಗಡ್ಡಿದು. ಹಾಗಾಗಿ ಇವನ್ ತೊಗೊಂಡು ಸುಮ್ಮ ತಿನ್ನಕ ಸಣ್ಣ ಪುಟ್ಟ ಬೆಳಗ್ಗೆ ನಾಷ್ಟ ಮಾಡಕ್ಕೆ ಆಕ್ಕವು, ಸಸ್ತಾನು ಆಗ್ತಾವ ಅಂತೇಳಿ. ಇವು ನೋಡ್ರಿ, ಇವು 80 ರೂಪಾಯಿ ಕೆಜಿ. ಫುಲ್ಲು ಮಸ್ತ್ ಗಡ್ಡಿ ರೀ ಇವು. ಇಲ್ಲಿ ನೋಡ್ರಿ ಇಲ್ಲಿ, ಇವು 80 ರೂಪಾಯಿ ಕೆಜಿ. ಇಂಥವು ಭಾಳ ಗಟ್ಟಿನೂ ಅದಾವ ರೀ, ಹಿಂಗೆ ಇದ್ರ ಗಡ್ಡಿನೂ ಅದಾವು. ಇವು ಏನೈತಿ ಸಣ್ಣ ಸಣ್ಣವು, ಇದ್ರೊಳಗೆ ನಾ ಆರಿಸಿ ತೊಗೊಂಡೀನಿ ರೀ. ಇದ್ರೊಳಗೆ ಹೆಂಗಿದ್ವು ಅಂದ್ರೆ ಹಿಂಗೆ ಕಟ್ಟಾದವು, ಒಂದ್ರೊಳಗೆ ಎರಡು ಇದ್ವು.
ಹಿಂಗೆ ಈಗ ಸೊಟ್ಟೆ ಪೂರಾ ಸೊಟ್ಟೆ ಸುಲಿದು ಹಿಂಗೆ ಹಿಂಗಿದ್ದು ಇದ್ದು ರೀ. ಇಷ್ಟು ಉಳ್ಳಾಗಡ್ಡಿ ಅದ್ರೊಳಗೆ ಎಷ್ಟೋ ತಿಂತಾನ ಆರಿಸಿ ಇವ್ನು ತೊಗೊಂಡೆ. ನಮ್ಮ ಮನೆಯವರು ಸುಮ್ಮನೆ ಅವನೇ ತೊಗೋತಿದ್ದೀನಿ, ಯಾಕೆ ಇದಕ್ಕೆ ಇದನ್ನ ಮಾಡತ್ತೀನಿ, ಟೈಮ್ ವೇಸ್ಟ್ ಆಗತ್ತ, ಓಂಕಾರ ಅಳಕತ್ತಾನ ಅಂತೇಳಿ ಭಾಳ ಎಷ್ಟೋ ಏನೇನೋ ಅನ್ನಕತ್ತಿದ್ರು. ಅಷ್ಟೆಲ್ಲದ್ರೊಳಗನು ಆರಿಸಿ 1 ಕೆಜಿ ತೊಗೊಂಬಂದೆ ರೀ. ಸಾಕ್ರಿ, ಒಂದಿಷ್ಟು ದಿನ ಹೋಗ್ತಾವೆ. ಮೊದಲಿನ ಒಂದು ಅರ್ಧ ಕೆಜಿ ಅಷ್ಟು ಅದಾವು ಇವು. ಒಂದಿಷ್ಟು ಮಂದಿ ಮೊದ್ಲಿನೂ ಚಲೋನೇ ಅದಾವೆ ರೀ, ದೊಡ್ಡ ಗಡ್ಡಿನೇ ಅದಾವು. ಇಲ್ಲಿ ಗೌರ್ಮೆಂಟ್ ಅಂಗಡಿಯಾಗ ತಂದವು. ಸಾಕ್ರಿ ಸದ್ಯಕ್ಕೆ ಉಳ್ಳಾಗಡ್ಡಿ ಸಂಚಾರಕ್ಕೆ ಹೋಗಂಗಿಲ್ಲ. ತುಟ್ಟಿ ಅದಾವು, ಸಸ್ತಾ ಆಗ್ತಾವ ಆಗ್ತಾವ ಅಂತೇಳಿ ಅನ್ನೋಷ್ಟೊತ್ತಿಗೆ ಇಷ್ಟೆಲ್ಲ ಇನ್ನೂ ತುಟ್ಟಿ ಆಗತ್ತವ್ರಿ. ಟಮಾಟಿನೂ ಮೊನ್ನೆ ಹೇಳಿದ್ನಿ, ಟಮಾಟಿ ರೇಟ ಕಮ್ಮಿ ಆಕೋತ ಬಂತ್ರಿ ಅಂತೇಳಿ. ಕಮ್ಮಿ ಆಗಲಿಲ್ಲ ರೀ, ಟಮಾಟಿ ರೇಟ್ ಜಾಸ್ತಿ ಆಯ್ತು. ನಾನು ಇವತ್ತು ಮೊನ್ನೆ 40 ರೂಪಾಯಿ ಕೆಜಿ ತೊಗೊಂಬಂದಿದ್ನಿ, ಇವತ್ತೇನೈತಿ 60 ರೂಪಾಯಿಗೆ ಕೆಜಿ ತೊಗೊಂಬಂದು 20 ರೂಪಾಯಿಗೆ ಜಾಸ್ತಿ ಆಯ್ತು ರೀ. ಒಂಚೂರು ಮುಂದಕ್ಕತೆ ಹೋಗಿದ್ನಿ ಅಂತಂದ್ರೆ ಸಿಗ್ತಿದ್ವು 50 ರೂಪಾಯಿ ಹಿಂಗತೆ. ನಾನು ಹೋಗಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ಮಾರ್ಕೆಟ್ ಪೂರ್ತಿ ಅಡ್ಡಾಡ್ಕೋತ ಬಂದ್ವಿ ಅಂದ್ರೆ ಚೂರು ಮೆತ್ತಗದು, ಪೂರ್ತಿ ಹಣ್ಣದು. ಹಿಂಗೆ ಇಲ್ಲಾಂದ್ರೆ ನಿನ್ನೆ ಮೊನ್ನೆ ಹಂಗೆ ತಂದಿರ್ತಾರಲ್ಲ, ಅವು ಸ್ವಲ್ಪ ಕಡಿಮೆ ರೇಟಿನೊಳಗೆ ಕೊಡ್ತಿದ್ರು. ನಾನು ಅಂಥವು ತರಲಿಲ್ಲ ರೀ, ಸ್ವಲ್ಪ ಚಲೋವೇ ತೊಗೊಂಬಂದೆ. ಯಾಕಂದ್ರೆ ಮುಂದೆ ಹೋಗಿ ನನಗೆ ಟಮಾಟಿ ಪೂರ್ತಿ ಹಣ್ಣು ಇರ್ಬೇಕಾದ್ರೆ ಗಟ್ಟಿ ಇರ್ಬೇಕು ರೀ ಅವು. ಹಿಂಗೆ ಮುಟ್ಟನೆ ಪೂರ ಕುಳಿ ಕುಳಿ ಅನ್ನಿಸ್ಬಾರ್ದು, ನೋಡಕ್ಕೆ ಕೆಂಪು ಇರ್ಬೇಕು. ಯಾಕಂದ್ರೆ ನಾವು ಫ್ರಿಜ್ನಾಗ ಇಟ್ಟಿರ್ತೀವಿ, ನಾವು ಫ್ರಿಜ್ನಾಗ ಇಟ್ಟರೆ ಹಣ್ಣು ಆಗಂಗಿಲ್ಲ, ಏನೂ ಇಲ್ಲ. ಕೆಂಪಗಿದ್ರೆ ಚಂದ ಅನ್ಸತ್ತೆ ರೀ. ಸಾಂಬಾರು ಇರ್ಬೋದು, ಪಲ್ಯ ಇರ್ಬೋದು, ಏನು ಮಾಡಿದ್ರು ಟಮಾಟೆ ಹಣ್ಣು ಚಂದ ಅನ್ನಿಸ್ತಾವೆ. ಮತ್ತು ಒಮ್ಮೊಮ್ಮೆ ಏನಾರ ಸಸ್ತಾ ಇದ್ದಾಗ 3 ಕೆಜಿ ಹಿಂಗೆ ತೊಗೊಂಬರೋ ಟೈಮ್ದಾಗ 1 ಕೆಜಿ ಅಷ್ಟು ಗಟ್ಟಿ ತೊಗೊಂಡಿರ್ತೀನಿ, ಸ್ವಲ್ಪ ಕಗ್ಗಾಯಿನ ಅವು ಹೊರಗಡೆ ಇಟ್ಟಿರ್ತೀನಿ. ಇವೆಲ್ಲನೂ ಅಷ್ಟು ಫ್ರಿಜ್ನಾಗೆ ಇಡೋಕೆ ಆಗಂಗಿಲ್ಲ. ಒಂದಿಷ್ಟು ಹೊರಗಡೆ ಇಟ್ಟರೆ ಇವು ಒಂದಿಷ್ಟು ಖಾಲಿ ಆಗೋಷ್ಟೊತ್ತಿಗೆ ಅವು ಹಣ್ಣಾಗಕ್ಕೆ ಬಂದಿರ್ತಾವೆ. ಮತ್ತೇನು ತೊಗೊಂಬಂದಿರಿ? ಮತ್ತೇನು ತೊಗೊಂಬರಲಿಲ್ಲ. ಒಂದಿಷ್ಟು ಹುಡುಗರಿಗೆ ಆ್ಯಪಲ್ಲ ಮತ್ತು ಸಂತ್ರ ಅದೇನೇನೋ ತೊಗೊಂಬಂದ್ರು ಅವರು. ಅದನ್ನ ಬಿಟ್ಟು ಎಲ್ಲ ಮಾಡ್ಕೇಸಿ ಮನೆಗೆ ಬಂದು ಅವ್ರ ಪಪ್ಪ ಶ್ರೀ ಇಬ್ಬರು ಒಮ್ಮೆ ಜಳಕ ಮಾಡಿದರು. ಓಂಕಾರಗೆ ಮಾಡಿಸಿ ಬಟ್ಟೆ ತೊಳೆದು ಮತ್ತು ನಾನು ಜಳಕ ಮಾಡಿ ಹೊರಗಡೆ ಬಂದೆ ರೀ. ಇದಿಷ್ಟು ನಿಮ್ಗೆ ಹೇಳೋದಿತ್ತು, ಹೇಳಿದ್ನಿ. ಬೀಚಿಗೆ ಹೋಗಿದ್ವಲ್ಲ, ಅಲ್ಲಿ ಏನು ಒಂದು ವಿಶೇಷಪ್ಪ ಅಂತಂದ್ರೆ, ನಾನು ಈಗ ಶಾರ್ಟ್ ವಿಡಿಯೋದೆಲ್ಲ ನೋಡ್ತಿರ್ತೀನಿ ನೋಡ್ರಿ. ಅವಾಗ ನೋಡೋ ಟೈಮ್ದಾಗ ಬೀಚಿಂದ ಸೈಡ್ ಮಣ್ಣಿನೊಳಗೆ ಶಿವನ ಮೂರ್ತಿ ಮಾಡೋದು, ಅವಾಗ ಶಿವಲಿಂಗ ಮಾಡೋದು, ಇಲ್ಲಾಂದ್ರೆ ಹಾವಿಂದ ಚಿತ್ರ ಮಾಡೋದು, ಇಲ್ಲಾಂದ್ರೆ ಒಂದು ದೇವಿ ಚಿತ್ರ, ಇಲ್ಲಾಂದ್ರೆ ಒಂದು ಹುಡುಗಿ ಚಿತ್ರ, ಈ ಥರ ಮತ್ತು ಅರ್ಧ ಹುಡುಗಿ ಅರ್ಧ ಮೀನದ ಚಿತ್ರ, ಈ ಥರ ಭಾಳ ಶಾರ್ಟ್ ವಿಡಿಯೋದೊಳಗೆ ನೋಡ್ತಿದ್ನಿ ನಾನು. ಅನ್ಕೋತಿದ್ನಿ ಹಿಂಗೂ ಎಲ್ಲ ಮಾಡ್ತಾರಾ, ಮಾಡೋಕ್ಕಾಗುತ್ತಾ ಅಂತೇಳಿ ಕೇಸಿ. ನಾವು ಹೋಗಿ ಬೀಚಿನ ಸೈಡ್ ಹೋಗೋಣ ಫುಲ್ಲು ಫಸ್ಟರೇ ಒಂದು ಆಶ್ಚರ್ಯ ಆಗಿನ. ಯಾಕಂದ್ರೆ ಇಷ್ಟೆಲ್ಲ ಚೇಂಜ್ ಆಗೈತೆ ಬೈನಾ ಬೀಚು. ನಾವು ಮೊನ್ನೆ ಮೊನ್ನೆ ಹೋದಾಗ ಏನಿದ್ದಿಲ್ಲ. ಈಗ ಮಲ್ಕೊಳ್ಳೋ ಸೆಟಪ್ಪಿಂದ ಅವು ಕುರ್ಚಿ ಮತ್ತು ಅದು ಛತ್ರಿ, ಮತ್ತು ಈ ಥರ ನೆರಳು ಬೀಳಲಿ ಅಂತೇಳಿ ಅದು ಹಾಕಿದ್ದು, ಮತ್ತು ಅದು ಇನ್ನೊಂದೇನೋ ಈ ಥರ ತಿರ್ಗುದ್ರಿ, ಒಂಥರ ಅದು ಫಿಲ್ಟರ್ ನೀರಿಂದ ಹೆಂಗಿರುತ್ತೆ ಕ್ಯಾನ ಆ ಥರ ಇರ್ತೈತಿ. ಅದ್ರೊಳಗೆ ಹುಡುಗರು ಆಟ ಆಡೋದು ಅದು. ಮತ್ತು ಎಷ್ಟೊಂದು ಶಾಪ್ಗಳು ರೀ, ಬಳೆ ಅಂಗಡಿ, ಕಿವಿಯನ್ ಅಂಗಡಿ, ಡ್ರೆಸ್, ಹೆಣ್ಮಕ್ಳು ಟಾಪ್ ಇವೆಲ್ಲ ಇದ್ದಿದ್ದಿಲ್ಲ ಮುಂಚೆ, ಇವಾಗೆಲ್ಲ ಬಂದವು. ಆ ಕಡೆಲ್ಲ ಮುಂದೆ ಹೋಗ್ಲಿಲ್ಲ ನಾನು, ಎಷ್ಟಾಗುತ್ತೆ ಅಷ್ಟಷ್ಟೇ ವಿಡಿಯೋ ತೊಗೊಂಡಿದ್ನಿ. ಯಾಕಂದ್ರೆ ಸ್ತ್ರೀ ಆಲ್ಮೋಸ್ಟ್ ಮುಂದೆ ಓಡೋಗ್ಬಿಟ್ಟಿದ್ ನಾವು. ನಮ್ಮ ಮನೆಯವ್ರ ಕೈಗೂ ಓಂಕಾರ ಇದ್ದ, ಮತ್ತೆ ಯಾಕೆ ಬಿಡಪ್ಪ ಅಂತ ಹೇಳಿ ಹಿಂಗೆ ಮುಂದಕ್ಕೆ ಬಂದೆ ರೀ ನಾನು. ಬಂದ ತಕ್ಷಣವೇ ಅದೆಷ್ಟು ಮುಗಿಸ್ಕೊಂಡು ವಿಡಿಯೋನ ಬಂದ್ನಿ. ಆಮೇಲೆ ಮುಂದೆ ಹೋಗಿ ನೋಡ್ತೀನಿ ರೀ, ಇನ್ನೊಂದು ಆಶ್ಚರ್ಯ, ಅದು ಶಿವಲಿಂಗು ಮಾಡ್ಯಾರ ಫುಲ್ಲು ಒಂಥರ ಹೆಂಗೆ ಮಾಡಿರ್ಬೇಕಪ್ಪ ಇವರು, ಹೆಂಗೆ ಮಾಡಿರ್ಬೇಕು ಅಂತೇಳಿ ನಾನು ಕುತ್ಕೊಂಡು ಒಂದಷ್ಟು ಟ್ರೈ ಮಾಡಿದೆ ರೀ. ಸಣ್ಣದಾಗಿ ಒಂದು ಇಷ್ಟೇ ಮಾಡಿದ್ರೆ ಅಂತ ಅನ್ಕೊಂಡು ಆಗಲಿಲ್ಲ ರೀ. ಅದು ಮಣ್ಣಿಂದು, ಅದಕ್ಕೆ ಬಹುಶಃ ಭಾಳ ಟೈಮ್ ತೊಗೊಂಡು ಮಾಡಬೇಕು ಏನೋ ಗೊತ್ತಿಲ್ಲ, ಏನು ಭಾಳ ದೂರ ಹೋಗಿ ಮಾಡಬೇಕು ಗೊತ್ತಿಲ್ಲ ನನಗೆ ಹೆಂಗೆ ಅಂತೇಳಿ. ಅವ್ರು ಹೆಂಗೆ ಮಾಡಿದ್ರು, ಯಾರೋ ಮಾಡಿದ್ರು, ಮಾಡಿದವ್ರು ಯಾರೂ ಇದ್ದಿದ್ದಿಲ್ಲ ಅಲ್ಲಿ, ಹೋಗಿದ್ರು ಎಲ್ಲರೂ. ಅದು ಚಂದ ಇತ್ತಂತೇಳಿ ಬಹುಶಃ ಯಾರು ಕೆಡ್ಸಕ್ಕೆ ನೋಡಿಲ್ಲ ಅನ್ಸುತ್ತೆ. ಭಾಳ ಚಂದ ಮಾಡಿದ್ರು ಶಿವಲಿಂಗ. ಅದ್ರ ಮ್ಯಾಗ ಮತ್ತೊಂದು ಬಾಜು ದೇವ್ರ ಇಟ್ಟು ಗಣಪತಿ ಇಟ್ಟು ಕೇಸಿ ಮಾಡಿದ್ನಿ. ಈ ಥರ ಶಿವಲಿಂಗ ಟೈಪ್ ಮಾಡಿ ಅದು ಹಿಂಗೆ ಸೈಡಿಗೆ ಹಿಂಗೆ ಅದು ಇರ್ತಲ್ರಿ, ಅದನ್ನ ಮಾಡಿ ಬಿಟ್ಟನೆ ಕಡ್ದು ಬಿದ್ದು ಬಿಡೋದು. ಹಾಗಾಗಿ ಹೋಲ್ ಬಿಡಪ್ಪ, ಇದೆಲ್ಲ ನಮಗೆ ಆಗಂಗಿಲ್ಲ, ನೋಡೋಣ. ಆದರೂ ಇನ್ನೊಂದ್ಸಲ ಹೋದಾಗ ಟ್ರೈ ಮಾಡಿ ನೋಡ್ಬೇಕು ಅನ್ಕೊಂಡು ಬಂದರೆ ಖುಷಿ ಅನಿಸ್ತು. ನಿಮಗೂ ಕೂಡ ನನ್ನ ವಿಡಿಯೋದೊಳಗೆ ಅದು ಒಂದು ಚೇಂಜ್ ಸಿಕ್ತಂತೇಳಿ ಅನ್ಕೋತೀನಿ. ಯಾಕಂದ್ರೆ ರಿಯಲ್ ಈ ಥರ ಶಾರ್ಟ್ ಹಿಡಿದಾಗ ಅವೆಲ್ಲ ಭಾಳ ಥರ ಥರ ಬರ್ತಾವೆ, ಒಂದು ರೀಲು ಇರ್ತಾವೆ, ಒಂದು ರಿಯಲನ್ನು ಇರ್ತಾವೆ. ನನ್ನ ವಿಡಿಯೋದೊಳಗೆ ರಿಯಲ್ ಆಗಿ ಶಿವಲಿಂಗ ಹೆಂಗೆ ಮಾಡ್ಯಾರ ಅಂತೇಳಿ ನೋಡ್ಕೋರಿ. ಬಹುಶಃ ನಾವು ಜಲ್ದಿ ಹೋಗಿದ್ವಪ್ಪ ಅಂತಂದ್ರೆ ಅದು ಮಾಡೋದನ್ನು ಕೂಡ ನನಗೆ ಸಿಕ್ತಿತ್ತು ಅಂತೇಳಿ ಅನಿಸ್ತು. ಓಕೆ ರೀ, ಇರಲಿ. ಇವೆರಡು ಮಕ್ಕಳ ಜೊತೆಗೆ ಆ ಓಂಕಾರಗಸ್ರಿಗೆ ಇಬ್ಬರಿಗೆ ಸಿಕ್ಕಾಪಟ್ಟೆ ಥಂಡಿ ಹಿಡ್ದಿತ್ತು ರೀ. ಅಂದ್ರೆ ಎಲ್ಲನೂ ಪ್ರಿಪೇರಾಗೇ ಹೋಗಿದ್ನಿ ನಾನು. ಹೋಗೋ ಟೈಮ್ದಾಗನೇ ಬೇರೆ ಅಂಗಿ ಹಾಕೋದು, ಕುಂಚಿಗೆ ಕಟ್ಟೋದು. ಹೋಗೋ ಟೈಮ್ದಾಗ ಏನಿಲ್ಲ, ಬರೋ ಟೈಮ್ದಾಗ ತಲೆ ಅದೆಲ್ಲ ತೊದಿತ್ತಂದ್ರೆ ಕಿವ್ಯಾಗ ಗಾಳಿ ಹೋಗ್ಕೋತಾವ, ಬ್ಯಾಡಪ್ಪ ಅಂತೇಳಿ ಕುಂಚಿಗೆ ಅದೆಲ್ಲ ಕಟ್ಕೊಂಡು ಎಲ್ಲರೂ ನಮ್ಮನ್ನೇ ನೋಡತ್ತಿದ್ರು ಇಲ್ಲಿ, ಈ ಥರ ಕುಂಚಿಗೆ ಕಟ್ಟ್ಯಾರ, ಸೇಮ್ ಕುಂಚಿಗೆ ಕಟ್ಟ್ಯಾರ, ಸೇಮ್ ಟಿ ಶರ್ಟ್ ಹಾಕ್ಯಾರ ಅಂತೇಳಿ ಕನ್ನಡ ಜನನ ಮಾತಾಡ್ಸಿದ್ರು. ಅದೊಂಥರ ಖುಷಿ ಅನ್ನಿಸ್ತು. ಇರಲಿ, ಫುಲ್ ಟಯರ್ಡ್ ಆದಂಗಾಗಿ ನಾನು. ಎಂಥ ಸ್ವಲ್ಪ ಯಾರಲ್ಲಿ ಜಾಸ್ತಿನೇ ಆಡಲಿ, ಬೀಚ್ ಒಳಗೆ ಮನುಷ್ಯ ಹೋಗಿ ಬಂತಂದ್ರೆ ಅವತ್ತಿಂದು ಸುಸ್ತಿನೇ ಬೇರೆ ಇರೋದು ಒಂಥರ. ಕೈ ಕಾಲೆಲ್ಲ ನೋಸ್ದಂಗೆ ಆಗೋದು ಅದೆಲ್ಲ. ಪೂರ್ತಿ ನಾನು ನೀರಾಗಿನೂ ಇಳಿದಿಲ್ಲ, ಆಟನೂ ಆಡಿಲ್ಲ. ನೋಡಿದ್ರೆ ಸುಮ್ಮನೆ ನಿಂತು ಒಂದು ಓಂಕಾರನ ಕರ್ಕೊಂಡು ಒಂದು ಜಾಗದಾಗ ಕುಂತಿದ್ನಿ ಅಷ್ಟೇ. ಒಂಥರ ಸುಸ್ತನ್ನಂಗೆ ಅನ್ಸತೈತಿ ನನ್ನ ಮುಖದಾಗ. ಆಲ್ಮೋಸ್ಟ್ ರಿಯಾಕ್ಷನ್ ನಿಮಗೆ ಗೊತ್ತಾಗ್ಬೋದು ಅಂತ ಅನ್ಕೋತೀನಿ. ಇರಲಿ ರೀ, ನಾಳೆ ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ. ದಯವಿಟ್ಟು ನನ್ನ ವಿಡಿಯೋ ಯಾರೆಲ್ಲ ನೋಡತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಓಕೆ ರೀ ಫ್ರೆಂಡ್ಸ, ಬಾಯ್.